ಸುಮ್ಮನೆ ನೀನ ಹೋಗಲ್ಲ, ಪ್ರಸನ್ನ ಭಟ್ರಿಗೆ ಒಂದು 50 ಕೊಡು.
ಹಾ. ಹಾ.
ಮುಹೂರ್ತ ಇಲ್ದ ಹೋದ್ರು ಉಂಟು ಅಂತ.
ಹಾ.
ಸದಾನಂದನೋ ನಿತ್ಯಾನಂದನೋ ನನಗೆ ಯಾಕೆ?
ಉದಯನೋ ಮಳ್ಳುಮಾಣಿಯೋ ನಮಗೆ.
ಕೋಮಲಾಂಗಿ ಕೇಳೆ ಮದಗಜ ಗಾಮಿನಿ ಬಳಿ ಬಾರೆ, ಮದಗಜ ಗಾಮಿನಿ ಬಳಿ ಬಾರೆ.
ಈಗ ಒಂದು ತೀರ್ಮಾನ ಮಾಡಿದ್ದೇನೆ. ಈಗ 5 ಕೋಣೆ ಉಂಟಲ್ಲ, 5 ಕೋಣೆಯನ್ನು ನೆಲ ಸಮ ಮಾಡುವುದು.
ಹೊಸ ಕೋಣೆ ಕಟ್ತೀಯಾ?
ಹಾ, ನನಗೆ ಹುಚ್ಚು.
ಅಲ್ಲ ಅಂದೆ.
ಇದ್ದ ಕೋಣೆಗೆ ಗತಿಗೋತ್ರ ಇಲ್ಲ, ಹೊಸ ಕೋಣೆಯ ಇಲ್ವಾದ್ರೆ ಈ ಪಾಪ ಇದ್ಕೊಂಡು ಹೋಗ್ಲಿ ಸ್ವಾಮಿ. ಈಗ ಏನ್ ಮಾಡುದೆಲ್ಲ ಗೊತ್ತುಂಟಾ?
ಗೊತ್ತಿಲ್ಲ.
ಪಕ್ಕದ ಕೋಣೆಯವರೆಲ್ಲ ಅವರಿದ್ದಲ್ಲಿ ಹೋಗಿ ಹೇಳಿದ್ದಾನೆ, ನಾನು ಬಾಡಿಗೆ ಕೊಡದೆ 1 ವರ್ಷ ಆಯ್ತು, ನೀವ್ ಯಾಕೆ ಕೊಡ್ಬೇಕು ಅಂತ. ಈಗ ಪಕ್ಕದ ಕೋಣೆಯವರು 4 ತಿಂಗಳಾಯ್ತು ಬಾಡಿಗೆನೇ ಕೊಡುವುದಿಲ್ಲ. ಈಗ ಅದೇ ಗಾಡಿಗೆ ಹೇಳಿದೆ, ಗಾಡಿ ಬರ್ಬೇಕಿತ್ತಪ್ಪ, ಮನೆ ಎಲ್ಲ ನೆಲ ಸಮ. ಈಗ ಈಗ ಎಂತ ಸಾಯುದು ಈಗ? ಆದ್ರೆ ಒಂದು ಮಾತು ಹೇಳುವ, ಎಲ್ಲಿ ಸತ್ತವ ಬರ್ತಾ ಈಗ ಎಲ್ಲ ಇದ್ದವ ಈಗ ಬರ್ತೇವೆ ಆಗ.
ಯಜಮಾನ್ರ.
ಈ ಸಂಭ್ರಮಕ್ಕೆ ಏನ್ ತೊಂದ್ರೆ ಇಲ್ಲ.
ಏನೋ?
ಈಗ ನೀನಿದ್ದಿದ್ದೇ ಹೆಚ್ಚು. ಹೋಗಿ ಹೋಗಿ ಅಕ್ಕನೋ ತಂಗಿಯೋ ಯಾರೋ ಕರ್ಕೊಂಡು ಬಂದು ಸತ್ತ ಈಗ ನೀನು.
ನಿಮಗೆ ಜೀವಮಾನದಲ್ಲಿ ಯಾರೂ ಬೇಡ, ಏನೂ ಬೇಡ, ಯಾರು ಎಂತದ್ದು ಬೇಡ.
ಹ.
ಎಲ್ರಿಗೂ ಹಾಗೆಯಾ?
ಹ್ಮ್.
ನಾನು ಮದುವೆ ಆಗ್ಬೇಕು ಅಂತ ಲೆಕ್ಕ ಹಾಕಿದ್ದೇನೆ.
ಆಗ ನನ್ಗೇನು?
ಆಗುದು ಮಾತ್ರ ಅಲ್ಲ, ಯಾರನ್ನು ಅಲ್ಲ, ಇವಳನ್ನೇ ಮದುವೆ ಆಗುದು.
ಹ. ಹ. ಹೌದಾ? ಮತ್ ನಮ್ಮ ಮನೇಲಿ ಜಾಗ ಇಲ್ಲ ಮತ್ತೆ ಹೇಳಿದ್ದೆ.
ಅಗತ್ಯವೇ ಇಲ್ಲ.
ಹ.
ನಿಮಗೇನ್ ಬೇಸರ ಕೇಳಿದ್ರೆ ನಾನು ತಗೊಂಡು ಹಣ ಕೊಡ್ಲಿಲ್ಲ ಅಂತಲ್ವಾ?
ಹೌದು.
ಬಾಡಿಗೆ ಕೊಡ್ಲಿಲ್ಲ ಅಂತಲ್ವಾ?
ಹ.
ಬಾಡಿಗೆ ತಕೊಂಡ ಹಣ ಮತ್ತೆ ಮೇಲೆ ಹೆಚ್ಚು ಕೊಟ್ಟು ಹೋಗ್ತೇನೆ.
ಕೊಡು.
ಎಲ್ಲಿಂದ ಬರ್ತದೆ ಕೇಳಿ.
ಬರ್ಲಿಕ್ಕುಂಟ ಮತ್ತೆ? ಹಾ ಹಾ ಹೇಳು.
ಇವಳು ಅಣ್ಣ ಹೇಳಿದ ಮಾತು.
ಏನು ಹೇಳ್ದ?
ನನ್ನ ತಂಗಿಯನ್ನು ಮದುವೆ ಆದ್ರೆ 1000 ವರಹ ಕೊಡ್ತೇನೆ ಅಂತ.
ಹಾ. ಅಯ್ಯಪ್ಪ, ಬಿಗು ಇದ್ದ ಅಣ್ಣ ಹಂಗಾರೆ. ಹಾ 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 ಹಾ.
ಆ ಅವ ಇರುವುದು ವಿದೇಶದಲ್ಲಿ. ಅವ ಈಗ ಹೊರಟಿದ್ದಾನೆ ಈಗ.
ಓ, ಪುಸ್ಕಟ ವಿಮಾನ ನಾಳೆ ಬರುವ ಹಾಗಾದ್ರೆ.
ನಾಳೆ ಬೆಳಗ್ಗೆ ಬಂದು ಬಿಡ್ತಾನೆ.
ಇವತ್ತು ಬರುದಿಲ್ಲ ಹಾಗಾದ್ರೆ. ಹಾ ಹಾ.
ಇಲ್ಲ, ಅದೊಂದು ಸಮಸ್ಯೆ ಆಯ್ತು.
ಏನು?
ನಾಳೆ ಮದುವೆ ಆಗುವಾಗಿಲ್ಲ.
ಯಾಕೆ?
ನಾಳೆ ಮುಹೂರ್ತ ಇಲ್ಲಂತೆ.
ಸುಮ್ಮನೆ ನೀನ ಹೋಗಲ್ಲ, ಪ್ರಸನ್ನ ಭಟ್ರಿಗೆ ಒಂದು 50 ಕೊಡು.
ಹಾ. ಹಾ.
ಮುಹೂರ್ತ ಇಲ್ದ ಹೋದ್ರು ಉಂಟು ಅಂತ.
ಅದು ಉಂಟು ಹೇಳುತ್ತಲ್ಲ, ಮುಹೂರ್ತ ಆಗುದಿಲ್ಲಲ್ಲ, ಮುಹೂರ್ತವೇ ಬರಬೇಕು ಅಂತ.
ಮತ್ತೆ ಅದಕ್ಕೆ
ಹಾಗಂತ ಇವತ್ತು ಮುಹೂರ್ತ ಉಂಟು, ಇವತ್ತೇ ಮದುವೆ ಆಗ್ಬೇಕಂತ ಮಾಡಿದ್ದೇನೆ.
ಹಾ ಆಗು ನನ್ಗೇನು?
ಅವಳಿ ಬೇಸರ ಎಂತದ್ದು, ಇರುವ ಒಬ್ಬ ಅಣ್ಣ ನಾಳೆ ಬರ್ತಾನೆ, ನಾಳೆ ಮದುವೆ ಆಗುವಾಗಿಲ್ಲ, ನಾಳೆ ಮುಹೂರ್ತ ಇಲ್ಲ, ಇವತ್ತು ಮುಹೂರ್ತ ಉಂಟು, ಮದುವೆ ಆಗ್ಬೇಕು, ಅಣ್ಣ ಇಲ್ವಲ್ಲ, ಅಣ್ಣ ಅಂತೇಳಿ ಯಾರನ್ನ ನಾನು ಕರಿಬೇಕು?
ಹಾ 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 ಹಾ. ಓಹೋ ಹೋ, ಸಮಸ್ಯೆ ಆಗಿದೆ.
ಅದೇ ಬೇಸರ.
ಅಣ್ಣನ ಸ್ಥಾನದಲ್ಲಿ ಬೇಕು ಜನ
ನಾಳೆ ಬಂದ ತಕ್ಷಣ ನಿಮ್ಗೆ ಹಣ ಕೊಟ್ಟು ಹೋಗ್ತೇವೆ. ಒಂದು ಪೆಟ್ಟಿಗೆ ಹಣ, ಒಂದು ಪೆಟ್ಟಿಗೆ ಐತೆ, ಮೂರು ಸುಳಿ ಬಿಸಾಗುತ್ತೆ
ಇದೆ. ಹೌದಾ, ಕೊಡುದು ಹೌದಾ? ಆಗಲಿ, ನನ್ನ ನಿನ್ನೊಳಗೆ ದ್ವೇಷ ಯಾಕೆ ಹೇಳು?
ಅಷ್ಟೇ.
ನೀನು ಒಳ್ಳೇದಾಗ್ತೀಯ, ನೀನು ಮದುವೆ ಆಗ್ತೀಯ ಅಂತ ಆದ್ರೆ ಸಂತೋಷ ಪಡ್ತೇನೆ.
ಹಾ ಹೌದು,
ಅವಳ ಅಣ್ಣನ ಸ್ಥಾನ ಅಲ್ವಾ? ಅವಳ ಅಣ್ಣನ ಸ್ಥಾನ ಇವತ್ತು ನನ್ನದೇ. ಹತ್ ಮದುವೆ ಆಗ, ಒಳ್ಳೇದಾಗ.
ನೀವೇ ಅಣ್ಣ ಆಗ್ಬೇಕು ಅಂತಿತ್ತು.
ಆಗ್ಲಿ ಆಗ್ಲಿ, ಅಣ್ಣ ಆದೆ.
ಅಣ್ಣ ಆದ್ರಲ್ಲ, ಅಣ್ಣ ಹೇಳಿದ ಮಾತೇನು?
ಹಾ ಹಾ.
ನನ್ನ ತಂಗಿಯನ್ನು ಮದುವೆ ಆದ್ರೆ 1000 ವರಹ ಕೊಡ್ತೇನೆ.
ಹಾ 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 ಹಾ.
ಹಾಗಾಗಿ ಅಣ್ಣನಾದ ನೀವು ಅದನ್ನು ಕೊಟ್ಟರೆ ನಿಮ್ಮದನ್ನು ನಿಮಗೆ ಕೊಟ್ಟು ಅವಳು ಮದುವೆ ಆಗಿ ಹೋಗ್ಬಿಡ್ತಾರೆ.
ಹೇಳ್ಕಡ, ಅಣ್ಣನ ಸ್ಥಾನ ಮಾತ್ರ ನನ್ನದು.
ಹಾ ಹಾ,
ಅವ ನಾಳೆ ಪುಸ್ಕಟ ವಿಮಾನ ಮೇಲೆ ಬರ್ತಾನೆ, ಹಣ ಅವನು ಕೊಡ್ತಾನೆ, ಅಣ್ಣನ ಸ್ಥಾನ ಮಾತ್ರ.
ನಿಮ್ಮ ಸ್ಥಾನಕ್ಕೆ ಬೆಂಕಿ ಹಾಕಿ.
ಅದಕ್ಕೆ ಯಾರ ಹತ್ರ ಕೇಳ್ತೀನಿ ನೀನು ಹಣ?
ಹಣ ಬೇಕು ನನಗೆ ಮೊದಲು. ನಿಮಗೆ ಆಡದ ಮಾತು ಮಾತೆ.
ಯಾರಲ್ಲಿ ಮಾತಾಡ್ತೇನೆ? ಅದು ಮಾತಾಡ.
ಏ ಏ ಗಲಾಟೆ ಮಾಡುದು ಯಾರ?
ಇವ್ ಮತ್ತೆ ಬಂದ್ ಸತ್ನಲ್ಲ ಯಬ್ಬಾ.
ಸದಾನಂದ
ಏ ನಿನಗೆ ಅವತ್ತೇ ಹೇಳಿದ್ನ ಇಲ್ವೋ ನಗು ನಗ್ತಾ ಇರಬೇಕು ಅಂತ?
ಏನ ನಗಡ್ಲಿಕ್ಕೆ ಪಾಪಿ ಬಿಡುವುದಿಲ್ಲ ಮಾರ್ಯಾರೆ.
ಏನು ಮಾಡ್ತಾವ?
ಇವಳು ಯಾರು ಗೊತ್ತಾಯ್ತಾ?
ಇಲ್ಲ.
ಆ ಪಾಪಿಯ ತಂಗಿ.
ಹೌದಾ? ತಂಗಿ ಪಾಪ.
ತಂಗಿ ಪಾಪ, ಅವಳು ಪಾಪದವಳು, ಅವನು ಪಾಪಿ.
ಹಾ ಹಾ,
ಅವ್ ಹೇಳಿದ್ದೇನು, ನನ್ನ ತಂಗಿಯನ್ನು ಮದುವೆ ಆದ್ರೆ 1000 ವರಹ ಕೊಡ್ತೇನೆ.
ಒಳ್ಳೆ ಸಾಯ್ತಲ್ಲ ಅದು.
ವರದಕ್ಷಿಣೆ.
ನಾ ಅದನ್ನೇ ನಂಬ್ಕೊಂಡು ಆ ಮದುವೆ ಗಟ್ಟಿ ಹ್ಞೂ ಅಂದೆ.
ಹಾ
ಈಗ ಹೇಳ್ತಾ ಮದುವೆ ಆಗು, ಹಣ ಕೊಡುದಿಲ್ಲ ಹೇಳ್ತಾ ಮಾರ್ರ. ಇದು ಎಂತ ನ್ಯಾಯ ಮಾರ್ಯಾರೆ, ಅರ್ಥ ಉಂಟ?
ಪಾಪ. ಛೇ, ಶೋಷಿತನು.
ನಾ ಸ್ವಾಣಿಸಿತ ಹಾ ಅಂತರಸ್ಥ,
ಏ ಶೋಷಿತ, ಸಂತ್ರಸ್ತನ, ನಿನಗೆ ನ್ಯಾಯ ನಾನು ಕೊಡಿಸ್ತೇನೆ.
ನಿಮ್ಮ ಮೇಲೆ ವಿಶ್ವಾಸ.
ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಒಂದು ಗೊಂಬೆಯೋ ಐದು ಗೊಂಬೆಯೋ ನನಗೇನು, ಸದಾನಂದನೋ ನಿತ್ಯಾನಂದನೋ ನನಗೆ ಆಕೆ.
ಹಾ, ಉದಯನೋ ಮಳ್ಳಮಾಣಿಯೋ ನಮಗೆ
ಮೊದಲೇ ಒಪ್ಪಿಕೊಂಡಂತೆ 1000 ವರಹವನ್ನ ಕೊಡ ಕೊಡ.
ಕೊಡ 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 ಕೊಡಲ್.
ನೀವು ನಾಳೆಗೆ ಇಬ್ರು ಗಾಡಿ ಇಡೀ ಬಿಸತ್ತೆ ಹೋಗಿ.
ಮೋಯಿ ಮೋಯಿ
ನೀನ ಹೇಳ ಹೇಳ.
ಬೇಗ ಮದುವೆ ಆಗು, ನಾನಿದ್ದೇನೆ.
ಬೇಗ ಬೇಗ ನಾ ಬೇಗ ಅಂದ್ರೆ ಬೇಗ ಅಲ್ಲ, ನಾ ಹೇಳ್ಕೊಳ್ತೇನೆ.
ಇಲ್ಲಿಗೆ ಯಾರ ಕರ್ಕೋಗುದು ನೀನ?
ಮದುವೆ ಆಗ್ಲಿಕ್ಕೆ ಹೌದು.
ನಾನು ಬಿಡುವುದಿಲ್ಲ.
ಯಾಕೆ?
ನನಗೆ ಕೊಡಬೇಕಂತ ಹಣ ಮತ್ತೆ ಬಾಡಿಗೆ ಅದೆಲ್ಲ ಕೊಡು, ಆಮೇಲೆ ಕರ್ಕೋಗು. ಅಲ್ಲಿ ತನಕ ನಮ್ಮ ಮನೇಲೇ ಇರುವುದು ಅವಳು.
ಯಾಕಂದ್ರೆ ಮುಸುಳು ಕೊಯ್ದು ಕೊಡುವೆ.
ಇಲ್ಲ, ನನಗೂ ಕೈ ಉಂಟು, ಬಿಡ್ತಾ ಬಾ.
ಬಹಳ ಮಾತಾಡ್ತೇನೆ ನೀನು.
ಮತ್ತೆ ಹೆದರಿಕೆನಾ?
ಇಲ್ಲಿವರೆಗೆ ಮರ್ಯಾದೆ ಕೊಟ್ಟೆ ನಾನು, ಮನೆ ಯಜಮಾನ ಅಂತ.
ಹಾ ಹಾ, ಹೇಳ ಹೇಳ.
ಏ ಮರ್ಯಾದೆ ಹೇಳುತ್ತೆ, ಅವಳು ಬಿಟ್ಕೊಡ.
ಬಿಟ್ಕೊಡ್ದಿಲ್ಲ, ಬಿಟ್ಕೊಡ್ದಿಲ್ಲ, ಬಿಟ್ಕೊಡ್ದಿಲ್ಲ ಹೇಳ್ದಲ್ಲ.
ಅದಾ ಬಿಟ್ಕೊಡ್ತೀಯಲ್ವಾ? ಬಿಟ್ಕೊ ಮರ ಯಾರೇ
ಹಾ ಹೋಗ.
ಒಳ್ಳೆ ಇಲ್ಲ.
ಏನ?
ಇದೇನೆ
ಹಾ, ನೀನು ಏನು ಮಾಡಿದ್ರು ಅಷ್ಟೇ, ಶೃಂಗಾರ ಆಗ್ಬೇಕಿತ್ತು ನಾನು, ನೀನೇ ಮಾಡ್ದೆ. ಹೋಗ್, ಬರುದು ಬೇಡ, ಹೋಗ್.
ಮತ್ತೆ ಅದೇ
ಓಯ್, ಇವ್ ಎಲ್ಲಿ ಮಳ್ಳ ಮಾರ್ರ?
ಹ್ಮ್.
ಹಣಕ್ಕಾಗಿ ಪ್ರೀತಿ ಮಾಡಿದ ಹುಡುಗಿಯನ್ನೇ ಬಿಟ್ಟು ಹೋಗ್ತಾ ಇದ್ದಾನೆ.
ಕೊನೆಗೂ ಇಟ್ಟಲ್ಲ.
ಆ ಯಾವ್ದು
ಕೊನೆಗೂ ಇಟ್ಟ.
ಅಂತ ಇದೆಲ್ಲ ನಮ್ಗೆ ಲೆಕ್ಕಕ್ಕಿಲ್ಲ ಬಿಡಿ, ಹೌದಲ್ಲ?
ಎಟ್ಟಿ ಎಂತ ಅದೇ ಹೇಳಿ.
ಮತ್ತೆ ಸತ್ಯ ಹೇಳ ಭಾಗವತ್ರೆ, ಈ ಹಳದ ಕಾಲದಲ್ಲಿ ನಮಗ್ ಮಾತೆ ಅಂತ ಬೇಕು. ಈಗ ಸಿಕ್ಕದ್ದೇ ನಮ್ದು ಅಂತ ಒಪ್ಕೊಂಡ್ರೆ ಆಯ್ತು, ಮಣ್ಣು ಮಾತೆ ಅಂತ ಇಲ್ಲ ಹೊಯ್.
ಅದೇ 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 ಅದೇ.
ಈಗ ಇಲ್ಲಿ ಕಡೆ ಒಳ್ಳೇದೊಂದು ಪದ್ಯ ಇದ್ರೆ ಹಾಕಿ ಅದು.
ಯಾ ಪುಸ್ತಕದಲ್ಲಿ ಪದ್ಯವೇ ಇಲ್ವಾ?
ಓ ದೇವರೇ, ಇಲ್ಲುಂಟಲ್ಲ ಇಷ್ಟು ಮಸ್ತಕದಲ್ಲಿ, ಇದ್ರಲ್ಲಿ ಒಂದು ತೆಗೆದು ಹಾಕಿ.
ಅಲ್ಲ, ಅದ್ರ ಅಲ್ಲಿ ಮಸ್ತಕದಲ್ಲಿ ತುಂಬ ಉಂಟು, ಅದು ಯಾರಿಗೆ ಹಾಕುದಂತ ಬೇಕಲ್ಲ.
ಪಂಚಮೂರ್ತಿಗಂತ ತಿಳ್ಕೊಂಡು ಹಾಕಿ.
ಅದು ಯಾವನವ?
ಅಣ್ಣರು ನಾನೇ ಹಾಕಿ, ಒಳ್ಳೇದಾಕಿ. ಎತ್ತು ಹೊಡೀರಿ, ಆಗ ನೋಡಿಲ್ಲ.
ಆಯ್ತಾ?
ಎಂತ ಇದೆ?
ಆಯ್ತಾ?
ಆಯ್ತಾ? ಈಗ ಇಲ್ಲಿ ಏರಿತ್ತು ಕಣ. ಆಯ್ತಾ? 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 ಇಲ್ಲ ಇಲ್ಲ, ಆಗದೆ ಇದ್ರೆ ಒಂದು ತೊಂಬಿ ತೋಡ್ದು ಆಗಲ್ಲ. ಇಲ್ಲ, ಆಯ್ತಾ ಬಾಬಾ? ಆಯ್ತಾ ಆಯ್ತಾ ಆಯ್ತು ಆಯ್ತಲ್ಲ?
ಇದೆಂತ ಅಭಿನಯ ಸಾಹಿತ್ಯ ಯಾವುದು?
ಅಭಿನವ, ಹಾ ಅಭಿನಯ ಅಭಿನಯ. ಹಾ ಆಯ್ತಾ ನೋಡಿ, ಅದ್ರಾಗ ಯಾವ್ದಿತ್ತ ಇಲ್ಲಿ ಅಂತ ಹಾಕಿ. ನಾನು ಅವಳನ್ನು ಪ್ರೀತಿ ಮಾಡುವುದು ಅದೊಂದು ಈ ವರ್ಷ ಅಲ್ಲಣ್ಣ, ಈಗ ಈ ಕ್ಷಣದಲ್ಲಿ.
ಈ ವರ್ಷವೇ ಕೋಮಲಾಂಗಿ ಕೇಳೆ ನಿನ್ನತ್ತ. ಕೋಮಲಾಂಗಿ ಕೇಳೆ ಮದಗಜ ಗಾಮಿನಿ ಬಳಿ ಬಾರೆ, ಮದಗಜ ಗಾಮಿನಿ ಬಳಿ ಬಾರೆ, ಗಮನ ಬಾಧೆಯ ತಾಳೆನು ನಾನು, ಭಾಮಿನಿ ಮುಗಿಸುದರ ಮಿಥಿಲೆ ನೀನು.
ಬೇಡ, ಎಂತ ಇಲ್ಲ, ಸರಿ ಆಯ್ತು. ಅದು ನೀನು ಇಷ್ಟು ಮಾಡ್ತೀರ ನಂಗೆ ಗೊತ್ತಿಲ್ಲ. ಆಯ್ತು, ಮುಗೀತಲ್ಲ? ಇಲ್ಲ ಇಲ್ಲ. ಓ ಕೋಮಳಾಂಗಿ, ಓ ಸುರ ಸುಂದರಾಂಗಿ, ಈ ನಿನ್ನ ಮನಮೋಹಕವಾದಂತಹ ರೂಪವನ್ನು ನೋಡಿ ಮನಸೋತವ ನಾನಿದ್ದೇನೆ. ಓ ನನ್ನ ಚಿನ್ನ, ಓ ನನ್ನ
ದೂರ ಯಾತಕ್ಕೆ ನಿಂತೆ ಬಾಮೋಹಿನಿ, ದೂರ ಯಾತಕ್ಕೆ ನಿಂತೆ ಬಾಮೋಹಿನಿ,
ಮತ್ತೆ ಮುಂದಿತ್ತು ಭಾಗವತ್ರೆ ಮುಸುಕತ್ತೆ.
ಮುಸುಕಾನಿ ತೆಗೆ ರಾಣಿ, ಮುಸುಕಾನಿ ತೆಗೆ ರಾಣಿ. ದೂರ ಯಾತಕ್ಕೆ ನಿಂತೆ ಬಾಮೋಹಿನಿ, ಮನಮೋಹಿನಿ ಬಾಮೋಹಿನಿ. ನೋಡಿ ಎಂತ ಅದೇ ರಸಮಯ ಸನ್ನಿವೇಶ. ಎಂತ ಹುಡುಗಿ ಬರರೆ, ಮೀಸೆ ಅದ ಮೀಸೆ ಗಡ್ಡ ಸ್ವರ ನೋಡಿ ಎಂತ ಕೋಮಲವಾದ
ಏ ಪಂಚಮೂರ್ತಿ,
ಅಯ್ಯೋ ಭಾಗವತ್ರೆ ಬೇಡ, ನಾನ್
ಸ್ವರ.
ಎಂತಾಯ್ತಾ?
ಸೋತೆ, ನಾನ್ ಸೋತೆ.
ನನಗೆ ಸದಾನಂದ ಕಿವಿಗೆ ಹೂ ಇಟ್ಟಾವಾಗಲೇ ಗೊತ್ತಾಯ್ತು, ಅವ ಇಟ್ಟೇ ಹೋದಂತೆ.
ನಾನು ಏನೋ ಒಂದು ಶೃಂಗಾರ ಮಾಡ್ತಾ ಇದ್ದಾನೆ ಸುಮ್ಮನೆ ಹಾಗೆ ನಾನು ಬೋಜ್ವೆ ಮಾಡಿದ್ನಲ್ಲ ಆ ಇವನ್ ಸಾಯುವುದಲ್ಲಿ ಹೋ ಪಂಚಮೂರ್ತಿ
ಏ ಏ ಪಂಚಮೂರ್ತಿ, ಎಂತಾಯ್ತಾ?
ಸುಳ್ಳಲ್ಲ ಸುಳ್ಳಲ್ಲ, ಇವು ಯಾರು ಇವ?
ಯಾರು ಇವ ನನ್ನ ಮಾವ ಬೀಳ್ತಾ ಇವ.
ಓ, ನೀವು ಅಳಿ ಬೀಳ್ತೀರಿಯಾ?
ಇಬ್ರು ಬೀಳುದೇ ಈಗ ಸ್ವಲ್ಪ ಹೊತ್ತು.
ಎಂತಾಯ್ತಾ?
ಅಲ್ಲ ಎಂತ ಅಲ್ಲ, ನಿಂಗೆ ಮಾನ ಮರ್ಯಾದೆ ಏನಾದ್ರೂ ಉಂಟ ಮರ್ಯ?
ಯಾಕ 100 ವರವನ್ನು ಕೊಡ್ತಾ ಹೇಳ್ದವ.
ಇದೆಂತ ವೇಷ ನಿಂದೆ? ಮರ್ಯಾದೆ ಸತ್ತವನೇ ವೇಷ ಮಾಡ್ಲಿಕ್ಕೆ ತುಂಬಾ ಹೇಳ್ತಾರೆ.
ಹಾ,
ಮೊದ್ಲು ಕನ್ನಡಿ ಎದುರುಗಡೆ ನಿಂತ್ಕೊಂಡು ಇಂಥ ವೇಷ ಮಾಡ್ರೆ ಆದಿತ್ಯ ಅಂತ ಒಬ್ಬ ಮೊದ್ಲು ನೋಡ್ಕೋ.
ಆವೇಶಕ್ಕೂ ನಿಮ್ಮ ಒಳ್ಳಾಗಿದೆ ಅಲ್ಲ, ನಿನ್ ಕರ್ಮ ಅಂತ ಹೇಳೀಗ.
ನನ್ನ ಪ್ರಾರಬ್ಧ ಕರ್ಮ ನೋಡು. ಈಗ ಇಲ್ವಾ ಹೇಳ್ತೆ, ಜೀವನದಲ್ಲಿ ನಾ ಸೋತೋದೆ ಈ ಸದಾ ನಂದೇ ಕಾರಣ. ಒಂದ್ ಕೆಲಸ ಮಾಡ್ಬೇಕು, ಅವನ ಬಗ್ಗೆ ಅನುಮಾನ ಬಂತು ಅಂತ ನನ್ನಲ್ಲಿ ಹೇಳ್ಬೇಕು.
ಹೌದೇನ? ಏನು? ಆಯ್ತು,
ನನಗೆಲ್ಲಾರು ಸೂಚನೆ ಗೊತ್ತಾದ್ರೆ ನಿನಗೆ ಹೇಳ್ತೇನೆ.
ಹಾ
ಆದಷ್ಟು ಬೇಗ ಮನೆ ಬಿಟ್ಟು ಓಡಿಸ್ಬೇಕು.
ಬಾ.
ಎಲ್ಲಿಗೆ ಬರೋದು?
ಬಾ.
ಏಬೋ.